ಸುದೀಪ್ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸಾಕಷ್ಟು ಅಭಿಮಾನಿ ಬಳಗ ಹೊಂದಿರೋ ಇಬ್ಬರು ಸೂಪರ್ ಸ್ಟಾರ್ಗಳು. ಭಿನ್ನ ವಿಭಿನ್ನ ಪಾತ್ರಗಳನ್ನ ಪ್ರಬುದ್ಧವಾಗಿ ನಿರ್ವಹಿಸಿ ಸೈ ಎನಿಸಿಕೊಂಡಿರುವ ತಾರೆಯರು. ಈ ಇಬ್ಬರ ನಡುವೆ ಯಾರು ಇತಿಹಾಸದ ಮಹಾನ್ ಪಾಳೆಗಾರ ವೀರ ಮದಕರಿಯ ಪಾತ್ರ ಮಾಡಬೇಕು ಅನ್ನೋ ಸ್ಪರ್ಧೆ ಶುರುವಾಗಿತ್ತು. ಈ ಪೈಪೋಟಿಗೆ ಕಿಚ್ಚ ಸುದೀಪ್ ತೆರೆ ಎಳೆದಿದ್ದಾರೆ. ಮದಕರಿ ಚಿತ್ರ ಮಾಡುವ ಯೋಚನೆಯನ್ನ ಕೈ ಬಿಟ್ಟಿದ್ದಾರೆ. ಸುದೀಪ್ ಮದಕರಿ ಸಿನಿಮಾ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರು. ಈ ವಿವಾದ ಅತಿರೇಕಕ್ಕೆ ಹೋದಾಗ ಇಬ್ಬರು ನಟರು ಮದಕರಿ ಪಾತ್ರ ಮಾಡಲಿ, ಎರಡನ್ನ ಆ ಇತಿಹಾಸ ಪುರುಷನಿಗೆ ಅರ್ಪಿಸೋಣ ಅಂತ ಸುದೀಪ್ ಹೇಳಿದ್ರು. ಆದ್ರೆ ಈಗ ಸುದೀಪ್ ಮನಸ್ಸನ್ನ ಬದಲಿಸಿದ್ದಾರೆ. ಗೆಳೆಯ ದರ್ಶನ್ ಮದಕರಿಯಾಗಿ ಮಿಂಚಲಿ ಎಂದಿದ್ದಾರೆ. ರಾಕ್ಲೈನ್ ಜೊತೆಗೆ ಇತ್ತೀಚೆಗೆ ಈ ವಿಷಯ ಹಂಚಿಕೊಂಡಿದ್ದು, ತಾನು ಮದಕರಿ ಸಿನಿಮಾದಿಂದ ಹಿಂದೆ ಸರಿಯೋದಾಗಿ ಹೇಳಿದ್ದಾರಂತೆ. ಹಾಗೆ ನೋಡಿದ್ರೆ ವೀರ ಮದಕರಿ ಸಿನಿಮಾ ಯಾರು ಮಾಡ್ಬೇಕು ಅನ್ನೋ ವಿವಾದ the villain release ವೇಳೆಯಲ್ಲಿ ಶುರುವಾಗಿತ್ತು. ವಾಲ್ಮೀಕಿ ಜನಾಂಗದ ಸ್ವಾಮೀಜಿಗಳು ಕೂಡ ಸುದೀಪ್ ಪರ ನಿಂತಿದ್ರು. ನಮ್ಮ ಸಮುದಾಯದ ನಟ ಸುದೀಪ್ ಅವರೇ ಮದಕರಿಯಾಗಿ ನಟಿಸ್ಬೇಕು, ದರ್ಶನ್ ನಟಿಸಿದ್ರೆ ಸಿನಿಮಾ ಬಿಡುಗಡೆ ಮಾಡಲು ಬಿಡೋದಿಲ್ಲ ಎಂದಿದ್ರು. ಆಗ ಸುದೀಪ್ ಚಿತ್ರದುರ್ಗದಲ್ಲಿರೋ ವಾಲ್ಮೀಕಿ ಮಠಗಳಿಗೆ ಭೇಟಿ ನೀಡಿದ್ದು ವೀರ ಮದಕರಿ ಸಿನಿಮಾ ಮಾಡುತ್ತಿರೋ ಸಾಧ್ಯತೆಗಳನ್ನ ಹೆಚ್ಚಿಸಿತ್ತು. ದರ್ಶನ್ ಸುದೀಪ್ ಸ್ನೇಹದ ವಿಚಾರವಾಗಿ ಹಲವು ಬಾರಿ ವಿವಾದಗಳು ಎದ್ದಾಗಲೂ ಸುದೀಪ್ ಸದಾ ಮೆತ್ತಗಾಗಿದ್ದಾರೆ. ಎರಡು ವರ್ಷದ ಹಿಂದೆ ದರ್ಶನ್ ಕುರುಕ್ಷೇತ್ರದಲ್ಲಿ ದುರ್ಯೋಧನ ಪಾತ್ರ ಮಾಡುತ್ತಾರೆ ಅಂದಾಗಲೂ ಮೊದಲು ಅಭಿನಂದನೆ ಹೇಳಿದ್ದು ಸುದೀಪ್. ದರ್ಶನ್ ಮಾತ್ರ ಆ ಪಾತ್ರಕ್ಕೆ ಸರಿಯಾದ ಆಯ್ಕೆ ಅಂತ ಹೇಳಿದ್ರು. ದರ್ಶನ್ ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. Sandalwood ನಲ್ಲಿ ಆಗಾಗ ನಡೆಯೋ ಅಭಿಮಾನಿಗಳ ನಡುವಿನ ವಾರ್ ಸ್ಟಾರ್ ವಾರ್ ಅಂತಲೇ ಬಿಂಬಿತವಾಗ್ತಾ ಇರುತ್ತೆ. ಅದಕ್ಕೆ ಹಲವು ಬಾರಿ ಸುದೀಪ್ ಟ್ವಿಟರ್ ಮೂಲಕವೇ ಬ್ರೇಕ್ ಹಾಕ್ತಾರೆ. ವೀರಮದಕರಿ ವಿವಾದಕ್ಕೂ ಅಷ್ಟೇ ದೀರ್ಘವಾದ ಪತ್ರವನ್ನ ಬರೆದಿದ್ರು. ಆಗ ಕಿಚ್ಚನಿಗೆ ವೀರಮದಕರಿ ಸಿನಿಮಾದಲ್ಲಿ ಐತಿಹಾಸಿಕ ಮದಕರಿ ನಾಯಕನ ಪಾತ್ರ ಮಾಡುವ ಕನಸಿತ್ತು. ಆದ್ರೆ ಈಗ ಚಿತ್ರರಂಗದಲ್ಲೇ ಈ ತರಹದ ಸಿನಿಮಾ ಮಾಡಿ ಕೆಟ್ಟ ಪೈಪೋಟಿ ಬೆಳೆಯುವಂತಾಗಬಾರದು ಅಂತ ನಿರ್ಧಾರ ಮಾಡಿದ್ದಾರೆ. ಅಂದರೆ ಇದು ಚಿತ್ರರಂಗದ ಮಟ್ಟಿಗೆ ಒಳ್ಳೆಯ ಬೆಳವಣಿಗೆ.